ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಉಪಯೋಗ ಆಗುವಂತಹ ವಸ್ತುನ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಇಲ್ಲಿ ನೋಡ್ತಾ ಇರ್ಬೋದು ಮಂದಹಾಸ ಅಂತ ಹೇಳಿ. ಇದಕ್ಕೆ ದೇವ್ರ ಪೂಜೆ ಮಾಡೋ ಪೀಠ ಅಂತ ಕೂಡ ಕರೀತಾರೆ. ಇದನ್ನು ನಾವು ಮನೆಯಲ್ಲಿ ಪ್ರತಿದಿನ ದೇವರ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡಲಿಕ್ಕೆ ಅಂತ ಹೇಳಿ ಮಾಡಿಸಿರುವಂಥದ್ದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ಸಾಗವಾನಿ ಅಂತ ಕರೀತಾರಲ್ವ, ಆ ಮರದಿಂದ ಮಾಡಿಸಿರುವಂಥದ್ದು. ಇದರಲ್ಲಿ ಬೀಟೆಲೂ ಕೂಡ ಮಾಡಿಸ್ಕೋಬೋದು ಅಥವಾ ಬೇರೆ ಮರದಲ್ಲೂ ಕೂಡ ಮಾಡಿಸ್ಕೋಬೋದು. ಪೂಜೆಗೆ ಮರದಿಂದ ಮಾಡಿರುವಂತಹ ಪೀಠ ಅಥವಾ ಮಂದಹಾಸನೇ ಶ್ರೇಷ್ಠ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮನೇಲಿ ನಮ್ಮ ಅಪ್ಪಾಜಿನೇ ಇದನ್ನ ಮಾಡಿರುವಂಥದ್ದು. ಇದನ್ನ ಅಲ್ಲೂ ಕೂಡ ಮಾಡಿಟ್ಟಿದ್ರು, ನನ್ನ ತವ್ರ ಮನೆಯಲ್ಲೂ ಕೂಡ ಇತ್ತು. ಅದೇ ರೀತಿ ನಾನು ಕೂಡ ಮಾಡಿಸ್ಕೊಂಡು ಬಂದಿದ್ದೀನಿ. ನಿಮಗೆಲ್ಲ ಇದು ಉಪಯೋಗ ಅನ್ಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಪೀಠ ಪೂಜೆಗಷ್ಟೇ ಅಲ್ಲ, ವರಮಹಾಲಕ್ಷ್ಮಿ ಕೂರ್ಸೋದಕ್ಕೆ, ಗಣಪತಿ ಕೂರ್ಸೋದಕ್ಕೆ ಅಥವಾ ಗೌರಿನ ಕೂರ್ಸೋದಕ್ಕೆ ಉಪಯೋಗ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.